ಮಕ್ಕಳ ಪರೀಕ್ಷಾ ಆತಂಕ ದೂರ ಮಾಡುವಂತಹ ಶಕ್ತಿಶಾಲಿ ಮಂತ್ರ ಇಲ್ಲಿದೆ. ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳಲ್ಲಿ ಆತಂಕ ಸಾಮಾನ್ಯ. ಆತ್ಮವಿಶ್ವಾಸ ಹೆಚ್ಚಿಸಬೇಕು ಮತ್ತೆ ಜ್ಞಾಪಕ ಶಕ್ತಿ ಸುಧಾರಿಸಲು ಗಣಪತಿ, ಸರಸ್ವತಿ ಮತ್ತು ಹಯಗ್ರೀವ ದೇವತೆಗಳ ಮಂತ್ರಗಳನ್ನ ಪ್ರತಿದಿನ ಪಠಿಸೋದು ಉಪಯುಕ್ತ. ರಾತ್ರಿ ಜೇನುತುಪ್ಪವನ್ನಿಟ್ಟು ಬೆಳಿಗ್ಗೆ ಸೇವಿಸುವ ವಿಧಾನವನ್ನ ಅನುಸರಿಸಬೇಕು. ಗೋವಿನ ದರ್ಶನ ಮತ್ತು ಗೋಮೂತ್ರ ಸ್ನಾನದಂತಹ ಸಲಹೆಗಳು ಯಶಸ್ಸಿಗೆ ಸಹಕಾರಿ ಅಂತ ಡಾಕ್ಟರ್ ಬಸವರಾಜ್ ಗುರೂಜಿ ತಿಳಿಸಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವರ ಪ್ರಗತಿ ಪ್ರತಿಯೊಬ್ಬ ಪೋಷಕರಿಗೂ ಒಂದು ಪ್ರಮುಖ ಗುರಿಯಾಗಿರುತ್ತೆ. ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಗಳಂತಹ ಪ್ರಮುಖ ಸಮಯಗಳಲ್ಲಿ ಆತಂಕ, ದುಗುಡ ಮತ್ತು ಭಯಕ್ಕೆ ಒಳಗಾಗೋದು ಸಹಜ. ಇಂತಹ ಸಂದರ್ಭಗಳಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಲು ಹಾಗೆ ಮನಸ್ಸಿನ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸನಾತನ ಸಂಸ್ಕೃತಿಯಲ್ಲಿ ಕೆಲವು ಆಧ್ಯಾತ್ಮಿಕ ಮಾರ್ಗಗಳನ್ನು ಸೂಚಿಸಲಾಗುತ್ತೆ. ಈ ಬಗ್ಗೆ ಖ್ಯಾತ ಜ್ಯೋತಿಷಿ ಮತ್ತು ವಾಸ್ತುಶಾಸ್ತ್ರಜ್ಞರಾದ ಡಾಕ್ಟರ್ ಬಸವರಾಜ್ ಗುರೂಜಿಯವರು ನೀಡಿರುವಂತಹ ಸಲಹೆ: ವಿದ್ಯಾರ್ಥಿಗಳು ಪರೀಕ್ಷಾ ಸಮಯದಲ್ಲಿ ಧೈರ್ಯ ಮತ್ತು ಸ್ಥೈರ್ಯದಿಂದ ಇರಲು ವಿದ್ಯೆಯ ಅಧಿದೇವತೆಗಳಾದ ಗಣಪತಿ, ಸರಸ್ವತಿ ಮತ್ತು ಹಯಗ್ರೀವ ದೇವತೆಗಳನ್ನ ಸ್ಮರಿಸುವುದು ಉತ್ತಮ ಎಂದಲೂ ಗುರೂಜಿ ಹೇಳ್ತಾರೆ. ಈ ದೇವತೆಗಳ ಸ್ಮರಣೆಯಿಂದ ಪರೀಕ್ಷೆಯಲ್ಲಿ ಹೆಚ್ಚಿನ ಯಶಸ್ಸು, ಧೈರ್ಯ ಮತ್ತು ಉತ್ತಮ ಆರೋಗ್ಯ ದೊರೆಯುತ್ತದೆ ಅಂತ ನಂಬಿಕೆ ಇದೆ. ಪರೀಕ್ಷೆ ಹತ್ತಿರ ಬಂದಾಗ ವಿದ್ಯಾರ್ಥಿಗಳು ಭಯಪಡುವ ಬದಲು ಆತ್ಮವಿಶ್ವಾಸವನ್ನ ವೃದ್ಧಿಸಿಕೊಳ್ಬೇಕು. ಇದಕ್ಕಾಗಿ ಪ್ರತಿದಿನ ಗಣಪತಿ, ಸರಸ್ವತಿ ಮತ್ತು ಹಯಗ್ರೀವ ದೇವತೆಗಳ ಬೀಜಾಕ್ಷರ ಮಂತ್ರಗಳನ್ನ ಪಠಿಸಬಹುದು. ಗಣಪತಿಗೆ ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನ, ಸರಸ್ವತಿಗೆ ಓಂ ಐಂ ಸರಸ್ವತಿಯೇ ನಮಃ ಮಂತ್ರವನ್ನ, ಹಾಗೆ ಹಯಗ್ರೀವಗೆ ಓಂ ಹಯಗ್ರೀವಾಯ ನಮಃ ಮಂತ್ರವನ್ನ ಪಠಿಸಬೇಕು. ಈ ಮಂತ್ರಗಳನ್ನ ಹೇಳಲು ಯಾವುದೇ ಸಂಕೀರ್ಣ ಸ್ತೋತ್ರಗಳ ಅಗತ್ಯವಿಲ್ಲ. ಈ ಮಂತ್ರಗಳ ಪಠಣದ ಜೊತೆಗೆ ಒಂದು ವಿಶಿಷ್ಟ ಆಚರಣೆಯನ್ನ ಪಾಲಿಸಬಹುದಾಗಿದೆ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ನಿಮ್ಮ ದೇವರ ಮನೆಯಲ್ಲಿ ವೀಳ್ಯದೆಲೆಯ ಮೇಲೆ ಒಂದು ಚೂರು ಶುದ್ಧ ಜೇನುತುಪ್ಪವನ್ನ ಇಡಬೇಕು. ನಂತರ ಓಂ ಗಂ ಗಣಪತಿಯೇ ನಮಃ, ಓಂ ಐಂ ಸರಸ್ವತಿಯೇ ನಮಃ, ಓಂ ಹಯಗ್ರೀವಾಯ ನಮಃ ಎಂಬ ಮೂರು ಮಂತ್ರಗಳನ್ನ ಜಪಿಸಿ ಆ ಜೇನುತುಪ್ಪವನ್ನ ದೇವರಿಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಬೇಕು. ಪ್ರಾರ್ಥನೆ ಸಲ್ಲಿಸಿದ ನಂತರ ಮಲಗಬೇಕು. ಮರುದಿನ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಅಥವಾ ಸ್ನಾನ ಮಾಡಿ ಪ್ರಸಾದ ರೂಪದಲ್ಲಿ ಆ ಒಂದು ತೊಟ್ಟು ಜೇನುತುಪ್ಪವನ್ನ ನಾಲಿಗೆಗೆ ಸ್ಪರ್ಶಿಸಬೇಕು. ಈ ಅಭ್ಯಾಸದಿಂದ ಜ್ಞಾಪಕ ಶಕ್ತಿ ವೃದ್ಧಿಯಾಗಿ ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿ ಪಡೆಯಲು ಸಹಕಾರಿಯಾಗುತ್ತದೆ ಅನ್ನೋ ನಂಬಿಕೆ ಇದೆ.